ಮುಂಡಗೋಡ್ ಕರಗಿನಕೊಪ್ಪ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಅಜ್ಜಪ್ಪ ಸೋಗಲದ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ನಡೆಸಿ ನಂತರ ಸಿಬ್ಬಂದಿಗಳ ಸಭೆ ನಡೆಸಿದ ಘಟನೆ ಭಾನುವಾರ ಜರುಗಿತು. ಮುಂಡಗೋಡ್ ಕರಗಿನಕೊಪ್ಪ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಅವ್ಯವಸ್ಥೆ ಕುರಿತು ಕರಾವಳಿ ಮುಂಜಾವು ದಿನಪತ್ರಿಕೆಯಲ್ಲಿ ವರದಿ ಬಂದ ಹಿನ್ನೆಲೆಯಲ್ಲಿ ಶನಿವಾರ ತಹಶೀಲ್ದಾರ್ ಶಂಕರಗೌಡಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಈ ವೇಳೆ ತಮಗಾಗುತ್ತಿರುವ ತೊಂದರೆಗಳ ಬಗ್ಗೆ ವಿದ್ಯಾರ್ಥಿಗಳು ಲಿಖಿತವಾಗಿ ದೂರು ನೀಡಿದ ಹಿನ್ನೆಲೆಯಲ್ಲಿ ಮಾಹಿತಿ ಪಡೆದುಕೊಂಡ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಭಾನುವಾರ ಮಧ್ಯಾಹ್ನ ಭೇಟಿ ನೀಡಿದ್ರು. ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಕುಳಿತು ಸಮಸ್ಯೆಗಳನ್ನ ಆಲಿಸಿ ಮಧ್ಯಾಹ್ನದ ಊಟವನ್ನ ಮಕ್ಕಳ ಜೊತೆ ಕುಳಿತುಕೊಂಡು ಮಾಡಿದ್ರು. ಈ ವೇಳೆ ಚಪಾತಿ ಮತ್ತು ಸಾಂಬಾರ್ ಸರಿಯಾಗಿ ಮಾಡೋದಿಲ್ಲ, ಚಿಕನ್ ಒಂದೇ ತುಂಡು ಹಾಕ್ತಾರೆ, ಶಾಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ ಎಂದು ಮಕ್ಕಳು ಅಧಿಕಾರಿಗಳ ಮುಂದೆ ಆರೋಪಿಸಿದ್ರು. ಒಬ್ಬ ವಿದ್ಯಾರ್ಥಿಗೆ ನೂರು ಗ್ರಾಂ ಚಿಕನ್ ನೀಡಬೇಕು, ಶಾಲೆಯ ಸಮಸ್ಯೆಗಳನ್ನ ಸರಿಪಡಿಸಲಾಗುವುದು ಎಂದು ವಿದ್ಯಾರ್ಥಿಗಳಿಗೆ ಭರವಸೆ ನೀಡಿದ್ರು. ಬಹಳ ವರ್ಷಗಳಿಂದ ನೀರಿನ ಟ್ಯಾಂಕ್ ಸ್ವಚ್ಛಗೊಳಿಸದೇ ಇರುವುದರ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದಾಗ ನಾಳೆಗೆ ಆ ಟ್ಯಾಂಕ್ ಅನ್ನ ಸ್ವಚ್ಛಗೊಳಿಸುವುದಾಗಿ ತಿಳಿಸಿದ್ರು. ಶೌಚಾಲಯದ ಸಮಸ್ಯೆಯನ್ನ ಶೀಘ್ರದಲ್ಲಿಯೇ ಪರಿಹರಿಸಲಾಗುವುದು ಎಂದರು. ನಂತರ ಶಾಲಾ ಶಿಕ್ಷಕರ ಹಾಗೂ ಸಿಬ್ಬಂದಿಗಳ ಸಭೆಯನ್ನ ನಡೆಸಿದ ಅವರು, ಸಿಬ್ಬಂದಿಗಳು ಸಮರ್ಪಕವಾಗಿ ಕೆಲಸ ನಿರ್ವಹಿಸಬೇಕು ಹಾಗೂ ಅಡುಗೆಯವರು ಯಾವುದೇ ಕೈಚೀಲ, ಮೊಬೈಲ್ಗಳನ್ನ ಹಿಡಿದುಕೊಂಡು ಬರುವಂತಿಲ್ಲ ಎಂದು ಸೂಚಿಸಿದ್ರು. ಮಕ್ಕಳಿಗೆ ಗುಣಮಟ್ಟದ ಊಟ, ಉಪಹಾರ ನೀಡಬೇಕೆಂದು ತಿಳಿಸಿದ್ರು.
ಹೆಚ್ಚು ಕಡಿಮೆ ಇರ್ತದೆ, ಅದನ್ನು ಸರಿ ಮಾಡ್ಕೋಬೇಕು. ಸಮಸ್ಯೆ ಇದೆ ಅಂತ ಹಂಗೆ ಬಿಡ್ಲಿಕ್ಕೆ ಬರೋದಿಲ್ಲ. ಸೊ ನಿಮಗೆ ಯಾವುದೇ ಕಾರಣಕ್ಕೆ ತೊಂದರೆ ಆಗೋದು, ನಿಮಗೆ ಏನಾದರೂ ಸಿಗಬೇಕಾಗಿ ಸೌಲಭ್ಯ ಸಿಗೋದು, ಅದು ನಾನು ಸಹಿಸ್ಕೊಳ್ಳೋದಿಲ್ಲ ವೈಯಕ್ತಿಕವಾಗಿ. ಸೊ ಅದು ಎಲ್ಲ ಟೈಮ್ ಟು ಟೈಮ್ ಕರೆಕ್ಟಾಗಿ ಸಿಗಬೇಕು. ಸರ್ಕಾರ ಕೊಡ್ತದೆ ಅಂತ ನೀವು ಮುಟ್ಟಬೇಕು ಅಂತ ನಮ್ಮ ಉದ್ದೇಶ, ಆಯ್ತಲ್ಲ? ನಾನು ನಿಮ್ಮ ಥರ ಹಾಸ್ಟೆಲಲ್ಲಿ ಓದಿದ್ದು ಆರು ವರ್ಷ ಇದೆ. ಎಷ್ಟು? ಆರು ವರ್ಷ. ಸೊ ಹಾಸ್ಟೆಲ್ ನಲಿವು ಎಲ್ಲ ಗೊತ್ತು. ಸೊ ನಿಮ್ಮ ಕಷ್ಟ ಏನಿರ್ತದೆ, ಏನಾಗ್ತದೆ ಹಾಸ್ಟೆಲಲ್ಲಿ, ಯಾಕಂದ್ರೆ ಹಾಸ್ಟೆಲ್ ಆರು ವರ್ಷ ಇದೆ ಅಂದ್ರೆ ನಮ್ಗೆ ಗೊತ್ತಿದೆ. ನಾನು ಹಾಸ್ಟೆಲ್ ಇಲ್ಲದೆ ನಮ್ಮ ಮನೇಲಿ ಓದಿದ್ರೆ ನನಗೂ ಗೊತ್ತಾಗ್ತದೆ. ಆರು ವರ್ಷ ಹಾಸ್ಟೆಲಲ್ಲಿ ಓದಿ ಆಮೇಲೆ ಪರೀಕ್ಷೆ ಬರೆದು ಏನೋ ಆಗಿ ಈಗ ಡೆಪ್ಯೂಟಿ ಡೈರೆಕ್ಟರ್ ಆಗಿದ್ದೇನೆ, ಅರ್ಥ ಆಯ್ತಲ್ಲ? ಸೊ ಅದಕ್ಕೆ ಇವತ್ತನ ಕೂಡ ನಿನ್ನೆ ಬರಬೇಕಾಗಿತ್ತು. ನಾನು ಬೆಂಗಳೂರದ ಕೆಲಸದಲ್ಲಿ ಬಿಸಿ ಬರಾಕಾಗಿಲ್ಲ ನಿನ್ನೆ. ಸೊ ಇವತ್ತು ರವಿವಾರ ಇತ್ತು, ಸ್ವಲ್ಪ ತೊಂದರೆ ಇಲ್ಲ. ಒಂದು ಎಲ್ಲರಿಗೂ ಭೇಟಿ ಆದಂಗಾಯ್ತು. ಮತ್ತು ಮೂವತ್ತೊಂದಲ್ಲ, ಸೊ ಮೂವತ್ತೊಂದಕ್ಕೆ ಒಂದು ವಿಸಿಟ್ ಫಿಕ್ಸ್ ಮಾಡ್ಕೊಂಡ್ಬಿಡೋಣ ಅಂತ ಕರಗಿನಕೊಪ್ಪಕ್ಕೆ. ಡಿಸೆಂಬರ್ ಮೂವತ್ತೊಂದು ಕರಗಿನಕೊಪ್ಪ ಫಿಕ್ಸ್ ಶೆಡ್ಯೂಲ್. ಹೇಳಿ, ಸ್ನಾನಕ್ಕೆ ಬಿಸಿನೀರು ಬರ್ತದ? ಬರ್ತದೆ. ಓಕೆ. ಕುಡಿಲಿಕ್ಕೆ ನೀರು ಫಿಲ್ಟರ್ ನೀರು ತುಂಬ್ಕೋತಿರಲ್ಲ, ಎಲ್ಲರ ಕಡೆ ಬಾಟ್ಲಿ ಇದೆಯಲ್ಲ? ಕುಡಿಯೋ ನೀರಿಂದ ಯಾರಿಗಾರ ನೆಗಡಿ, ಕೆಮ್ಮು, ಜ್ವರ ಆ ಥರ ಏನಾರ ಇದೆಯಾ? ಓಕೆ. ಬಟ್ ಯೂನಿಫಾರ್ಮ್ ಕೊಟ್ಟಿದ್ರೆ ಎಲ್ಲರಿಗೂ? ಓಕೆ. ಪಾಠ ಮಾಡೋ ಟೀಚರ್ಸ್ ಎಲ್ಲ ಕರೆಕ್ಟಾಗಿ ಟೈಮ್ ಟೈಮ್ ಪಾಠ ಮಾಡ್ತಾರ? ಯಾವ್ದಾರ ಸಬ್ಜೆಕ್ಟ್ ನಿಮಗೆ ಅರ್ಥ ಆಗ್ತಾ ಇಲ್ಲ? ಮ್ಯಾಥ್ಸ್.
ಸಮಸ್ತ ನಾಗರಿಕರಿಗೆ ಹಾಗೂ ಗೋಕರ್ಣಕ್ಕೆ ಬರುವ ಸಮಸ್ತ ಪ್ರವಾಸಿಗರಿಗೆ ನೂತನ ವರ್ಷದ ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಮುನಾಫ್ ಲಂಡಕನಹಳ್ಳಿ, ಉದ್ಯಮಿಗಳು, ಶಿರಸಿ. ಅಯೋಧ್ಯ ಶ್ರೀರಾಮ ಮಂದಿರ ಉದ್ಘಾಟನೆ ದೇಶವಾಸಿಗಳ ಕನಸಾಗಿದ್ದು ಅದಕ್ಕೆ ಯಾವುದೇ ರಾಜಕೀಯ ಕಾರಣವೂ ಇಲ್ಲ ಎಂದು ಕೇಂದ್ರ ಬಂದರು, ಹಡಗು, ಜಲಸಾರಿಗೆ ಮತ್ತು ಪ್ರವಾಸೋದ್ಯಮ ಖಾತೆ ರಾಜ್ಯ ಸಚಿವ ಶ್ರೀಪಾದ್ ನಾಯ್ಕ್ ಹೇಳಿದ್ದಾರೆ. ರವಿವಾರ ಭಟ್ಕಳ ಶಿರಾಲಿ ಸಾರದಹೊಳೆ ಹಳೆಕೋಟೆ ಶ್ರೀ ಹನುಮಂತ ದೇವಸ್ಥಾನಕ್ಕೆ ಆಗಮಿಸಿ ಶ್ರೀದೇವರ ದರ್ಶನ ಪಡೆದು ಮಾವಳ್ಳಿ ಹೋಬಳಿ ನಾಮಧಾರಿ ಸಮಾಜದ ಅಭಿವೃದ್ಧಿ ಸಂಘದ ಸನ್ಮಾನ ಸ್ವೀಕರಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಅಯೋಧ್ಯ ಶ್ರೀರಾಮ ಮಂದಿರ ನಿರ್ಮಾಣ ವಿಷಯ ಇಂದು ನಿನ್ನೆಯದಲ್ಲ. ಶ್ರೀರಾಮ ಮಂದಿರಕ್ಕಾಗಿ ಹಲವಾರು ಜನರು ಪ್ರಾಣತ್ಯಾಗ ಮಾಡಿದ್ದಾರೆ. ಈಗ ರಾಜಕೀಯ ಕಾರಣ ಎಂದು ಹೇಳುತ್ತಿರುವ ವಿರೋಧ ಪಕ್ಷದವರಿಗೆ ಶ್ರೀರಾಮ ಮಂದಿರ ಬೇಡವಾಗಿದೆ. ಮತಕ್ಕಾಗಿ ಹಿಂದೂ ಸಂಸ್ಕೃತಿಯನ್ನ ಕೆಳಕ್ಕೆ ಇಳಿಸುವ ಪ್ರಯತ್ನ ನಡೆಸಲಾಗ್ತಿದೆ. ಅವರು ಮಂದಿರದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಿದ್ದಾರೆ. ದೇಶದ ಮಥುರಾ, ಅಯೋಧ್ಯ ಸೇರಿದಂತೆ ಹಲವೆಡೆ ಆಕ್ರಮಣ, ಮಂದಿರ ಧ್ವಂಸ ನಡೆದಿದ್ದು, ಅದೇ ಜಾಗದಲ್ಲಿ ಮಂದಿರ ನಿರ್ಮಿಸಿದ್ರೆ ರಾಜಕಾರಣ ಹೇಗೆ ಆಗುತ್ತದೆ ಎಂದು ಪ್ರಶ್ನಿಸಿದ್ರು. ಮೋದಿ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಗ್ಯಾರಂಟಿಯಂತೆ ಅಲ್ಲ. ಮೋದಿ ಗ್ಯಾರಂಟಿ ಯೋಜನೆಗಳನ್ನ ಈ ಹಿಂದೆಯೇ ಘೋಷಿಸಲಾಗಿದ್ದು, ಅವು ಜನರಿಗೆ ತಲುಪಿರುವ ಬಗ್ಗೆ ಈಗ ಖಾತರಿಪಡಿಸಿಕೊಳ್ಳಲಾಗುತ್ತಿದೆಯಷ್ಟೇ ಎಂದರು.
ये तो उनको हमने उत्तर देना ठीक नहीं है, जनता ही उनको उत्तर देगी। ये विषय कल और परसों का नहीं, सैकड़ों पीढ़ियां इस राम मंदिर के लिए हिंदुस्तान से खपी हुई है। अपने राम के लिए बहुत लोगों ने जान भी दे दिया है। आपने नाइन्टी में सुना, नाइन्टी टू में सुना, मुलायम सिंह ने गोलीबार किया था। इन्हीं के ये जब बोलते हैं, इन्हीं के ही वो साथी है जिनको यहाँ राम मंदिर नहीं चाहिए, इनको चाहिए अलग तरीके का। खाली उनको राजनीति तो वो करते हैं, भारतीय जनता पार्टी कभी राजनीति करती नहीं है। यदि ऐसा राजनीति करती है वो क्यों पीछे रहे? जैसा भारतीय जनता पार्टी अठासी में इस राम मंदिर को सपोर्ट, क्योंकि हमारा आस्था का विषय है, हिंदुस्तान के पूरे आस्था का विषय है वो। हर आदमी चाहता है कि देश में राम मंदिर बने। और वहां से लेकर आडवाणी जी की रथ यात्रा तो आप जानते हैं, जो प्रयास भारतीय जनता पार्टी ने किए, ये राजनीति के लिए नहीं है। ये तो हमारा, जैसा मैंने कहा, हमारी संस्कृति फिर फिर एक बार अपने जगह पर आए। जिन आक्रमक आक्रामकताओं ने इस देश में जो बड़े बड़े हमारे मंदिर थे, मथुरा, माया, अयोध्या, ये जो सब तोड़ के वहां क्या बनाया?
तो इसको फिर खड़ा करना ये क्या राजनीति है क्या? ये हर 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 लोगों ने हर हर, हर एक ने उसमें शामिल होना चाहिए, लेकिन इनको खाली उन्होंने आज तक अपोजिशन के लोगों ने आज तक राजनीति की। उन्होंने वोट बैंक के लिए वोट बैंक के लिए हिंदुस्तान की संस्कृति, हिंदुस्तान का जो जो कुछ अच्छा था उसको नीचे रख के आज भी वो करते हैं, आज भी।
ಕಾಸ್ಕಾರ್ಡ್ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಈಶ್ವರ್ ನಾಯ್ಕ್, ಬಿಜೆಪಿ ಮುಖಂಡರಾದ ಗೋವಿಂದ್ ನಾಯ್ಕ್, ಸುಬ್ರಾಯ್ ದೇವಾಡಿಗ, ಮುಕುಂದ್ ನಾಯ್ಕ್, ನ್ಯಾಯವಾದಿ ದತ್ತಾತ್ರೇಯ ನಾಯ್ಕ್, ಭಾಸ್ಕರ್ ದೈಮನೆ, ಮಂಜುನಾಥ್ ಮೊಗೇರ್ ಮತ್ತಿತರರು ಉಪಸ್ಥಿತರಿದ್ದರು. ಇದಕ್ಕೂ ಪೂರ್ವದಲ್ಲಿ ಹಳೆಕೋಟೆ ಹನುಮಂತನ ದರ್ಶನ ಪಡೆದು ಸಭಾಭವನಕ್ಕೆ ಆಗಮಿಸಿದ ಸಚಿವರನ್ನ ಶಾರದಾಹೊಳೆ ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನದ ಆಡಳಿತ ಮಂಡಳಿ, ಮಾವಳಿ ಹೋಬಳಿ ನಾಮಧಾರಿ ಸಮಾಜದ ವತಿಯಿಂದ ಸನ್ಮಾನಿಸಲಾಯಿತು. ನಂತರ ದೇವಸ್ಥಾನದ ಅಭಿವೃದ್ಧಿಗೆ ಅನುದಾನ ಒದಗಿಸುವಂತೆ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನದ ಸಮೀಪ ದೇವಸ್ಥಾನಕ್ಕೆ ಸೇರಿದ ಕೋಟೆ ಇದ್ದು, ಅದನ್ನ ಅಭಿವೃದ್ಧಿಪಡಿಸುವುದರ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸುವುದರ ಮೂಲಕ ದೇವಸ್ಥಾನ ಹಾಗೂ ಕೋಟೆ ಪ್ರದೇಶವನ್ನ ಪ್ರವಾಸೋದ್ಯಮ ತಾಣವನ್ನಾಗಿ ರೂಪಿಸಲು ನೆರವು ನೀಡುವಂತೆ ಮುಖಂಡರು ವಿನಂತಿಸಿಕೊಂಡರು. ಶ್ರೀ ಹಳೆಕೋಟೆ ಹನುಮಂತ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಕೃಷ್ಣ ನಾಯ್ಕ್ ಶಾರದಾಹೊಳೆ ಮನವಿ ಪತ್ರ ಓದಿದ್ರು. ತಹಶೀಲ್ದಾರ್ ತಿಪ್ಪೇಸ್ವಾಮಿ, ದೇವಸ್ಥಾನದ ಆಡಳಿತ ಮೊಕ್ತೇಸರ ಸುಬ್ರಾಯ್ ನಾಯ್ಕ್ ತೆರ್ನಮಕ್ಕಿ, ಮಾವಳಿ ಹೋಬಳಿ ನಾಮಧಾರಿ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಸುಬ್ರಾಯ್ ನಾಯ್ಕ್ ಗುಮ್ಮನಹಕ್ಲು, ಕಾಸ್ಕಾರ್ಡ್ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಈಶ್ವರ್ ನಾಯ್ಕ್, ಗೋವಿಂದ್ ನಾಯ್ಕ್, ಭಟ್ಕಳ ನಿಚ್ಚಲಮಕ್ಕಿ ಶ್ರೀ ವೆಂಕಟರಮಣ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಅರುಣ್ ನಾಯ್ಕ್, ಎಂಕೆ ನಾಯ್ಕ್, ಕೃಷ್ಣ ನಾಯ್ಕ್ ಮುರುಡೇಶ್ವರ, ರಾಮಚಂದ್ರ ನಾಯ್ಕ್ ಬೇಂಗ್ರೆ ಮೊದಲಾದವರು ಉಪಸ್ಥಿತರಿದ್ದರು. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಶ್ರೀನಿವಾಸ್ ಹೆಬ್ಬಾರ್, ಅಧ್ಯಕ್ಷರು, ಜೀವಜಲ ಕಾರ್ಯಪಡೆ, ಶಿರಸಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಕಾರ್ಯನಿರ್ವಾಹಕ ನಿರ್ದೇಶಕರು, ಸ್ಕೋಡ್ವೇಸ್, ಶಿರಸಿ. ಮೀನುಗಾರರು ಕೇವಲ ಮೀನುಗಾರಿಕೆ ಮೇಲೆ ಅವಲಂಬಿತರಾಗದೆ ವಿದ್ಯಾಭ್ಯಾಸದತ್ತ ಹೆಚ್ಚಿನ ಗಮನ ಹರಿಸಬೇಕಾದ ಅಗತ್ಯತೆ ಇದೆ. ಶೈಕ್ಷಣಿಕ ಕ್ಷೇತ್ರದ ಸಾಧನೆಗೆ ಅಗತ್ಯವಿರುವ ಎಲ್ಲ ನೆರವುಗಳನ್ನು ನೀಡಲು ನಾನು ಸದಾ ಸಿದ್ಧನಿದ್ದೇನೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹೇಳಿದರು.
ಅಂಕೋಲ ಪಟ್ಟಣದ ಸತ್ಯಾಗ್ರಹ ಸ್ಮಾರಕ ಭವನದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಹರಿಕಂತ್ರ ಮಹಾಜನ ಸಂಘ ಹಾಗೂ ಅಂಕೋಲ ತಾಲೂಕ್ ಹರಿಕಂತ್ರ ಮಹಾಜನ ಸಂಘದ ಆಶ್ರಯದಲ್ಲಿ ಆಯೋಜಿಸಿದ್ದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ದೀಪ ಬೆಳಗೋದ್ರೊಂದಿಗೆ ಉದ್ಘಾಟಿಸಿ ಮಾತನಾಡಿ, ದೇವರು ನಮಗೆ ಕರುಣಿಸಿದ ಅಧಿಕಾರಾವಧಿಯಲ್ಲಿ ಸಾಧ್ಯವಾದ ಸೇವೆಯನ್ನ ನೀಡಿದಲ್ಲಿ ಸಮಾಜ ಜನ್ಮಪರ್ಯಂತ ಸ್ಮರಿಸುತ್ತದೆ. ಈ ನಿಟ್ಟಿನಲ್ಲಿ ಉತ್ತರ ಕನ್ನಡ ಜಿಲ್ಲಾ ಹರಿಕಂತ್ರ ಮಹಾಜನ ಸಂಘದವರು ಕಳೆದ ಹದಿನೆಂಟು ವರ್ಷಗಳಿಂದ ಕಾರ್ಯಕ್ರಮಗಳನ್ನು ಆಯೋಜಿಸೋದ್ರೊಂದಿಗೆ ಯುವ ತಲೆಮಾರಿನವರನ್ನ ಪ್ರೋತ್ಸಾಹಿಸಿ ಬೆಳೆಸುವ ಕಾರ್ಯಕ್ಕೆ ಮುಂದಾಗಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಕರಾವಳಿ ಭಾಗದ ಮಧ್ಯವರ್ತಿ ಸ್ಥಳವಾಗಿರುವ ಕುಮಟಾದಲ್ಲಿ ಹರಿಕಂತ್ರ ಸಮಾಜದ ಸಮುದಾಯ ಭವನವನ್ನ ನಿರ್ಮಿಸಬೇಕೆಂಬ ಮೀನುಗಾರರ ಬಹುಕಾಲದ ಕನಸನ್ನ ಸಾಕಾರಗೊಳಿಸಲು ಹತ್ತು ಲಕ್ಷ ರೂಪಾಯಿ ಹಣವನ್ನ ಮಂಜೂರು ಮಾಡುವುದಲ್ಲದೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ನೆರವನ್ನ ನೀಡಲು ನಾನು ಕಟಿಬದ್ಧನಾಗಿದ್ದೇನೆ ಎಂದರು. ಹರಿಕಂತ್ರ ಮಹಾಜನ ಸಂಘದ ಅಧ್ಯಕ್ಷ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮೀನುಗಾರರು ಸಂಘಟಿತರಾಗುವುದರೊಂದಿಗೆ ಇನ್ನೂ ಹೆಚ್ಚಿನ ಸಾಧನೆ ತೋರುವಂತಾಗಬೇಕು. ಸಂಕಷ್ಟದಲ್ಲಿರುವ ಮೀನುಗಾರರ ಕುಟುಂಬಗಳಿಗೆ ನೆರವು ನೀಡುವುದರೊಂದಿಗೆ ಸಮಾಜವನ್ನ ಬಲಿಷ್ಠಗೊಳಿಸಲು ಎಲ್ಲರೂ ಒಗ್ಗಟ್ಟಾಗಿ ಶ್ರಮಿಸಬೇಕು ಎಂದರು. ಶಾಸಕ ಸತೀಶ್ ಸೈಲ್ ಮಾತನಾಡಿ, ಮೀನುಗಾರ ಸಮಾಜದ ಆಶೀರ್ವಾದ ನನ್ನ ರಾಜಕೀಯ ಬೆಳವಣಿಗೆಯಲ್ಲಿ ಮಹತ್ತರ ಪಾತ್ರ ವಹಿಸಿದ್ದು ನಾನು ಚಿರಋಣಿಯಾಗಿದ್ದೇನೆ. ಅಲ್ಲದೆ ಮೀನುಗಾರರ ಅಭಿವೃದ್ಧಿಗೆ ಸಹಾಯ ಸಹಕಾರ ನೀಡಲು ನಾನು ಸದಾ ಸಿದ್ಧನಿರುವುದಾಗಿ ತಿಳಿಸಿದರು. ವೇದಿಕೆಯಲ್ಲಿ ಉತ್ತರ ಕನ್ನಡ ಜಿಲ್ಲಾ ಹರಿಕಂತ್ರ ಮಹಾಜನ ಸಂಘದ ಮಹಾಪೋಷಕ ಗಣಪತಿ ಮಾಂಗ್ರೆ, ಜಿಲ್ಲಾ ಮೀನುಗಾರರ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್, ಗಣೇಶ್ ಹರಿಕಂತ್ರ ನೇತ್ರಾಣಿ, ಆರ್ಎಸ್ ಆಂದ್ಲೆಮನೆ, ಪತ್ರಕರ್ತ ಪಾಂಡುರಂಗ್ ಕೇಣಿಕರ್, ಡಾಕ್ಟರ್ ವೆಂಕಟೇಶ್ ಕೇಣಿಕರ್, ಸುಭಾಷ್ ಪಿ ಕೇಣಿಕರ್, ಗಿರಿಧರ್ ಎನ್ ಹರಿಕಂತ್ರ, ಜಗದೀಶ್ ನುಶಿಕೋಟೆ, ಸುರೇಶ್ ಹರಿಕಂತ್ರ, ನ್ಯಾಯವಾದಿಗಳಾದ ರಾಜು ಹರಿಕಂತ್ರ, ಅಶೋಕ್ ಹರಿಕಂತ್ರ, ಮಹೇಶ್ ಹರಿಕಂತ್ರ, ಮೀನಾಕ್ಷಿ ಹರಿಕಂತ್ರ, ಶ್ರೀಕಾಂತ್ ದುರ್ಗೇಕರ್, ಶಾಂತಾ ಹರಿಕಂತ್ರ, ರತ್ನಾಕರ್ ಹರಿಕಂತ್ರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಟಿಬಿ ಹರಿಕಂತ್ರ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಮಾಜದಿಂದ ಪ್ರೋತ್ಸಾಹ ಪುರಸ್ಕಾರ ಪಡೆದುಕೊಂಡು ಇತರರಿಗೆ ಸ್ಫೂರ್ತಿಯಾದ ಸಾಧಕರು ಸಮಾಜದ ಅಭಿವೃದ್ಧಿಗೆ ಸಹಾಯ ಸಹಕಾರ ಮಾಡೋದ್ರೊಂದಿಗೆ ಋಣ ಸಂದಾಯ ಮಾಡುವಂತಾಗಬೇಕು ಎಂದರು. ಸಾರಿಕಾ ಸಂಗಡಿಗರು ಪ್ರಾರ್ಥಿಸಿದರು. ಸಂಘದ ಶೈಕ್ಷಣಿಕ ಸಮಿತಿ ಅಧ್ಯಕ್ಷ ಶಿವಾನಂದ ತಾಂಡೇಲ್ ನಿರೂಪಿಸಿದರು. ಅಂಕೋಲಾ ತಾಲೂಕಾಧ್ಯಕ್ಷ ಹೂವಾ ಖಂಡೇಕರ್ ವಂದಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ತೋರಿದ ಸಾಧಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಅನಂತಮೂರ್ತಿ ಹೆಗಡೆ, ಸಾಮಾಜಿಕ ಹೋರಾಟಗಾರರು, ಶಿರಸಿ. ವರ್ಷಾಂತ್ಯದ ಸಾಲು ಸಾಲು ಮದುವೆ ಮುಹೂರ್ತದ ಹಿನ್ನೆಲೆಯಲ್ಲಿ ಹೋಟೆಲ್ ಲಾಡ್ಜ್ಗಳು ಫುಲ್ ಆಗಿದ್ದು, ಪ್ರವಾಸಿಗರು ಹೋಟೆಲ್ ರೂಮ್ಗಾಗಿ ಪರದಾಟ ನಡೆಸಿ ಕೊನೆಗೂ ದುಬಾರಿ ವೆಚ್ಚ ಭರಿಸಿ ಗೋವಾದತ್ತ ಮುಖ ಮಾಡಿದ್ದಾರೆ. ಪ್ರತಿ ವರ್ಷ ಡಿಸೆಂಬರ್ ಮೂವತ್ತೊಂದರಂದು ಪ್ರವಾಸಿಗರಿಂದ ತುಂಬಿ ತುಳುಕುತ್ತಿದ್ದ ಠಾಗೋರ್ ಕಡಲತೀರ ಈ ಬಾರಿ ಪ್ರವಾಸಿಗರೇ ಇಲ್ಲದೆ ಬಿಕೋ ಎನ್ನುತ್ತಿತ್ತು. ಜನವರಿ ಮೂರನೇ ತಾರೀಕಿನವರೆಗೂ ಹೋಟೆಲ್ ರೂಮ್ ಬುಕ್ ಆಗಿರೋದ್ರಿಂದ ಗೋವಾ ಹೋಟೆಲ್ ಮಾಲೀಕರಿಗೂ ಲಾಟರಿ ಹೊಡೆದಂತಾಗಿದೆ. ಹೊಸ ವರ್ಷಾಚರಣೆ ಬಳಿಕವೂ ಕಾರವಾರದಲ್ಲಿ ರೂಮ್ಗಳು ಇಲ್ಲವಾಗಿದೆ. ಕಾಟೇಜ್ಗಳ ವ್ಯವಸ್ಥೆಯೂ ಇಲ್ಲಿ ಇಲ್ಲದಿರೋದು ಬಂದ ದಾರಿಗೆ ಸುಂಕ ಇಲ್ಲವೆಂಬಂತೆ ಪ್ರವಾಸಿಗರು ಪೆಚ್ಚು ಮೋರೆ ಹಾಕಿ ಗೋವಾದತ್ತ ಹೆಜ್ಜೆ ಹಾಕಿದ್ದಾರೆ. ಗೋವಾದಲ್ಲಿಯೂ ರೂಮ್ ಬಾಡಿಗೆ ಹೆಚ್ಚಾಗಿದ್ದು ಅಲ್ಲಿಯೂ ಪ್ರವಾಸಿಗರು ಸಾಕಷ್ಟು ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ. ಗೋವಾದ ಪೊಲೆಲಂ, ಕಲಂಗೂಟ್, ಡೋನಾ ಪೌಲಾ, ಕೋಲ್ವಾ, ಬಾಗಾ, ಆಗೊಂಡಾ, ಮೀರಾಮಾರಾ ಬೀಚ್ಗಳಲ್ಲಿ ತೀರದಲ್ಲಿಯೇ ಫೈರ್ ಕ್ಯಾಂಪ್ ಹಾಕಿ ರಾತ್ರಿ ಹೊತ್ತು ಕಳೆಯಲು ಅವಕಾಶ ಇರೋದ್ರಿಂದ ಅನಿವಾರ್ಯವಾಗಿ ಗೋವಾದತ್ತ ಮುಖ ಮಾಡಿದ್ದಾರೆ. ಇನ್ನು ಕೆಲವಷ್ಟು ಜನ ಅರಿವಿಲ್ಲದೆ ಬಂದು ಪೇಚಿಗೆ ಸಿಲುಕುವಂತಾಗಿದೆ. ಬಾಗಲಕೋಟೆ, ಹಾವೇರಿ, ಲಿಂಗಸ್ಗೂರು ಸೇರಿದಂತೆ ವಿವಿಧ ಭಾಗದಿಂದ ಬಾಡಿಗೆ ವಾಹನಗಳನ್ನ ಮಾಡಿಕೊಂಡು ಕಾರವಾರದಲ್ಲಿ ರೂಮ್ ಬುಕ್ ಮಾಡಿ ಇಲ್ಲಿಯೇ ಹೊಸ ವರ್ಷಾಚರಣೆ ಮಾಡಬೇಕೆಂದು ಬಂದಿದ್ದ ಪ್ರವಾಸಿಗರು ಲಾಡ್ಜ್ಗಳಿಗೆ ತೆರಳಿ ಮ್ಯಾನೇಜರ್ ಬಳಿ ದುಂಬಾಲು ಬೀಳುತ್ತಿದ್ದು, ಹೋಟೆಲ್ ಮಾಲೀಕರು ಸಹ ಅಸಹಾಯಕತೆ ಹೇಳಿಕೊಂಡಿದ್ದಾರೆ. ಮದ್ಯಪಾನ ಸೇವನೆ ಮಾಡಿ ಕಳೆದ ವರ್ಷ ಹಲವು ದುರಂತಗಳು ನಡೆದಿದ್ದು ಗಮನಕ್ಕೆ ಬಂದಿದೆ. ಈ ಬಾರಿ ಹೆಚ್ಚಿನ ಚೆಕ್ಪೋಸ್ಟ್ಗಳನ್ನ ಈ ಬಾರಿ ಹೆಚ್ಚಿನ ಚೆಕ್ಪೋಸ್ಟ್ಗಳನ್ನ ತೆರೆಯಲಾಗಿದೆ. ಕಡಲ ತೀರದಲ್ಲಿ ಮುಂಜಾಗ್ರತೆ ವಹಿಸುವ ಉದ್ದೇಶದಿಂದ ನೂರು ಹೋಂಗಾರ್ಡ್ಗಳನ್ನ ನಿಯೋಜನೆ ಮಾಡಲಾಗಿದೆ. ಮಹಿಳೆಯರು ಮಕ್ಕಳ ವಿಚಾರದಲ್ಲಿ ಮುಂಜಾಗ್ರತೆ ವಹಿಸುವಂತೆ ರೆಸಾರ್ಟ್ ಮತ್ತು ಹೋಮ್ ಸ್ಟೇ ಮಾಲೀಕರಿಗೆ ಸೂಚನೆ ನೀಡಿದ್ದೇವೆ.
ಡಿಸೆಂಬರ್ ಮೂವತ್ತೊಂದನೇ ತಾರೀಕು ರಾತ್ರಿ ಹೊಸ ಹೊಸ ವರ್ಷ ವರ್ಷದ ಆಚರಣೆಯಲ್ಲಿ ಜನ ತೊಡಗ್ತಾರೆ. ಆ ನಿಟ್ಟಿನಲ್ಲಿ ಉತ್ತರ ಕನ್ನಡ ಜಿಲ್ಲೆ ಗೋವಾ ಗಡಿ ಅಂಚಿನಲ್ಲಿ ಇರೋದ ಕಾರಣದಿಂದ ಗೋವಾ ಕಡೆಗೆ ಹೆಚ್ಚಿನ ಪ್ರವಾಸಿಗರು ಹೋಗೋ ಸಂಭವ ಇದೆ. ಮತ್ತು ಕಡಲ ತೀರದಲ್ಲಿ ಸಹ ಹಲವಾರು ಜನ ಬೆಂಗಳೂರು ಮತ್ತು ಇತರ ಕಡೆಗಳಿಂದ, ರಾಜ್ಯದ ಇತರ ಕಡೆಗಳಿಂದ ಪ್ರವಾಸಿಗರು ಬಂದು ಈಗಾಗಲೇ ಹೋಮ್ ಸ್ಟೇಗಳಲ್ಲಿ ಮತ್ತು ರೆಸಾರ್ಟ್ಗಳಲ್ಲಿ ಬೀಡು ಬಿಟ್ಟಿದ್ದು, ಅವರು ಸಹ ಹೊಸ ವರ್ಷದ ಆಚರಣೆಯಲ್ಲಿ ತೊಡಗುವ ಸಂಭವ ಇರೋದ್ರಿಂದ ಹೆಚ್ಚಿನ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ. ಎಲ್ಲೆಲ್ಲಿ ವಾಟರ್ ಬಾಡೀಸ್ ಇದೆ, ಎಲ್ಲೆಲ್ಲಿ ರೆಸಾರ್ಟ್ಗಳಿದೆ, ಎಲ್ಲೆಲ್ಲಿ ನಮ್ಮ ನದಿಗಳಿದೆ ಮತ್ತು ಬೀಚ್ಗಳಿದೆ, ಸುಮಾರು ನಲವತ್ತು ಬೀಚ್ಗಳು ನಮ್ಮ ವ್ಯಾಪ್ತಿಯಲ್ಲಿ ಬರುತ್ತೆ. ಈ ಎಲ್ಲ ಕಡೆ ಹೆಚ್ಚಿನ ಬಂದೋಬಸ್ತನ್ನು ಮಾಡಿದೆ. ಜನ ಸ ಮುಖ್ಯವಾಗಿ ಸಾರ್ವಜನಿಕರ ಸುರಕ್ಷತೆ ದೃಷ್ಟಿಯಿಂದ ಎಲ್ಲ ರೀತಿಯ ಸುರಕ್ಷತಾ ಕ್ರಮಗಳನ್ನು ಕಾರವಾರ ಜಿಲ್ಲಾ ಪೊಲೀಸ್ ವತಿಯಿಂದ ತೆಗೆದುಕೊಳ್ಳಲಾಗ್ತಿದೆ. ಹೊಸ ವರ್ಷದ ದಿನ ಮದ್ಯಪಾನ ಮಾಡಿ ರಾತ್ರಿಯಲ್ಲಿ ಓಡಾಡುವ ಒಂದು ಜನಗಳನ್ನ ಪತ್ತೆ ಹಚ್ಚುವ ಸಲುವಾಗಿ, ಅದನ್ನು ತಡೆಯುವ ಸಲುವಾಗಿ ರಸ್ತೆಯ ವಿವಿಧ ಕಡೆಗಳಲ್ಲಿ, ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ಹೆಚ್ಚಿನ ಚೆಕ್ ಪೋಸ್ಟ್ಗಳನ್ನು ತೆರೆದು ಸಿಬ್ಬಂದಿಗಳ ನಿಯೋಜನೆ ಮಾಡ್ತಾಯಿದೆ. ಈ ನಿಟ್ಟಿನಲ್ಲಿ ಸುಮ್ಮನೆ ಅನವಶ್ಯಕವಾಗಿ ವಾಹನಗಳಲ್ಲಿ ಓಡಾಡುವವರ ಒಂದು ಓಡಾಟಕ್ಕೆ ಒಂದು ತಡೆ ಹಾಕೋಕ್ಕೆ ಒಂದು ನಾವು ಯೋಜನೆ ಮಾಡ್ಕೊಂಡಿದ್ದೀವಿ. ಯಾವುದೇ ರೀತಿಯ ಅವಘಡಗಳು ನಡೆಯದೇ ರೀತಿಯಲ್ಲಿ ಸುರಕ್ಷಿತ ಕ್ರಮಗಳನ್ನು ನಾವು ಎಲ್ಲ ರೀತಿಯಿಂದ ಕೈಗೊಂಡಿದ್ದೀವಿ. ಮದ್ಯ ಮದ್ಯಪಾನ ಸೇವನೆ ಮಾಡಿದ ನಂತರ ನೀರಿಗಿಳಿ ಇಳಿದು ಲಾ ಕಡೆ ಕಳೆದ ಎರಡು ಮೂರು ಸಾರಿ ಕೆಲವು ಅವಘಡಗಳು ಆಗಿತ್ತು. ಅದನ್ನು ತಡೆಯುವ ನಿಟ್ಟಿನಲ್ಲಿ ಹೆಚ್ಚಿನ ಹೋಮ್ ಗಾರ್ಡ್ ಬಲವನ್ನು ಸಹ ನಾವು ಈ ಸತಿ ಪಡ್ಕೊಂಡಿದ್ದೀವಿ. ಮತ್ತು ಕರ ಕರಾವಳಿ ಕಾವಲು ಪಡೆಯ ಸಿಬ್ಬಂದಿಗಳ, ಅಧಿಕಾರಿಗಳ ತಂಡಗಳು ಸಹ ನಮ್ಮ ಜೊತೆಯಲ್ಲಿ ಕೈಗೂಡಿಸಿ ಯಾರೂ ಸಹ ನೀರಿಗೆ ಇಳಿದ ರೀತಿಯಲ್ಲಿ ಸುರಕ್ಷಿತ ದೃಷ್ಟಿಯಿಂದ ಆಚರಣೆಯನ್ನು ಮಾಡುವಂತೆ ನೋಡಿಕೊಳ್ಳಲು ನಾವು ಸರ್ವ ಸರ್ವಸನ್ನದ್ಧರಾಗಿದ್ದೀವಿ ಸರ್.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.